ಅಯ್ಯೋ, ಇದೇನಿದಿವ್ರು? ದಿನಾಗ್ಲೂ 6 ಗಂಟೆ 6:30ಗೆಲ್ಲ ಬಂದ್ಬಿಡೋರು. ಇವತ್ತಾಲೆ 9-10 ಗಂಟೆ ಆದ್ರೂ ಇನ್ನ ಬರ್ಲಿವಲ್ಲ. ಎಲ್ಗೋದ್ರಿ ಇವ್ರು? ಫೋನ್ ಮಾಡಿದ್ರು ಫೋನ್ ಎತ್ತಾ ಇಲ್ವಲ್ಲ. ಅಲ್ಲ, ಜಲ್ದಿ ಬರ್ತಾರಂತ ಅಡುಗೆ ಎಲ್ಲ ಮಾಡಿಕ್ಬಿಟ್ಟೆ. ಬೆಳಗ್ಗೆ ನೋಡಿದ್ರೆ ಹಂಗೆಲ್ಲ ಹಾರಾಡ್ಬಿಟ್ಟು ಹೋದ್ರು. ಇವತ್ತು ಯಾಕೆ ಹಿಂಗ್ ಮಾಡ್ತಾವ್ರ ಇವ್ರು ಇತ್ತೀಚೆಗೆ? ಮಾತೇ ಕೇಳ್ತಾ ಇಲ್ವಲ್ಲ. ಯಾರಿಗೆ ಅಂತ ಹೇಳ್ಕೊಳ್ಳಿ? ಅಮ್ಮಂಗೆ ಫೋನ್ ಮಾಡಿ ಹೇಳೋಣ ಅಂದ್ರೆ ಅಮ್ಮ ಮೊದಲೇ ಎದಾರ್ಗಂತದೆ. ಇನ್ನು ಯಾರಿಗೆ ಹೇಳ್ಕೊಳ್ಳಿ ನಾನು? ಅತ್ತೆ ನೋಡಿದ್ರೆ ಎಲ್ಲೋ ನೆಂಟ್ರು ಮನ್ಗೆ ಹೋಗೈತೆ. ನಾನು ಒಬ್ಳೆ ಇವ್ರ ಹತ್ರ ಹೆಂಗೆ ಅಂತ ವಾರಾಡ್ಲಿ ಇವಾಗ? ದೇವ್ರು ಯಾಕೆ ನನಗೆ ಅಂತ ಈ ಕಷ್ಟ ಕೊಡ್ತಾನೋ? ಸಾಕ್ ಸಾಕಾಗೋಯ್ತು ಇವ್ರ ಹತ್ರ ಹೆಣ್ಗೆ ಹೆಣ್ಗೆ 3-4 ತಿಂಗಳಿಂದ. ಮೊದ್ಲೇ ಅಂತ ಚೆನ್ನಾಗಿದ್ರು ನನ್ನ ಜೊತೆ, ಈಗ ಯಾಕೆ ಹಿಂಗೆ ಆಡ್ತಾವ್ರ ಇವ್ರು? ನಾನು ಏನ್ ಮಾಡಿದ್ದೀನಿ ಅಂತ ನನ್ನ ಮ್ಯಾಲೆ ಬೆಳಗ್ಗೆ ಯಾವ್ದನ ವಿಷಯ ಎತ್ಕೊಂಡ್ ಬೈತಾನೆ ಇರ್ತಾರೆ ಒಂದೇ ಸಮ. ನಂಗೂ ಸಾಕ್ ಸಾಕಾಗೋಯ್ತು ಇವ್ರ ಹತ್ರ ಎಣ್ಗೆ ಎಣ್ಗೆ ಎಣ್ಗೆ. ಥು, ಬೇಜಾರಾಗ್ಬಿಟ್ಟೈತೆ. ಆಗಲೇ ಅದೇನ್ ಸದ್ದು? ಏನೋ ಬಾಟ್ಲು ಒಡೆದೋದಂಗಾಯ್ತಲ್ಲ. ಏನು ಯಾವ ಬಾಟ್ಲಿಕ್ಕಿದೆ ಆಚೆ ಕಡೆ? ಏನ್ ಬಿದ್ದೋಯ್ತು? ಅಯ್ಯೋ, ನಾನ್ ಬಾಕ್ಲಾಕ್ತಂಗ್ ಸುಮ್ಮನೆ ಕೂತಿದ್ದೀನಿ. ಯವ್ವ, ಯಾರನ್ನ ಬಂದಿದ್ರೆ ಅಲ್ಲೇ ರಾತ್ರಿ 10 ಗಂಟೆ ಆಗ್ಬಿಟ್ಟದಲ್ಲ. ಅಯ್ಯೋ, ಏನ್ ಮಾಡೋದು ಇವಾಗ? ಭಯ ಆಯ್ತದಲ್ಲಪ್ಪ. ಬಾಕ್ಲಾಕ್ತೀನಿ ಮೊದ್ಲು.
ಏಯ್, ನನ್ ಬರೋದ್ ನೋಡಿ ಬಾಗ್ಲಾಗ್ತೆ, ಎಷ್ಟು ಧೈರ್ಯ ನಿಂಗೆ?
ಆ, ಇಲ್ಲ ಕಣ್ರಿ, ನೀವು ಬಂದಿದ್ನ ನೋಡ್ಲಿಲ್ಲ. ಏನೋ ಆಚ ಕಡೆ ಏನೋ ಬಾಟ್ಲು ಪಾಟ್ಲು ಬಿದ್ದಂಗಾಯ್ತು, ಅದಕ್ಕೆ ಬಾಕ್ಲಾಕನ ಯಾಕೋ ಭಯ ಆಯ್ತು ಅಂತ ಬಂದೆ ಕಣ್ರಿ. ನೀವ್ ಇದ್ದೀರಂತ ಗೊತ್ತಿರ್ಲಿಲ್ಲ. ಏನ್ರಿ ಅದು ಒಡೆದೋಗಿದ್ದು ಈಚ್ ಕಡೆ? ನೀವೇ ಒಡೆದಾಕಿದ್ದು?
ನಾನೇ ಕಣೆ ಹೊಡ್ದಾಕಿದ್ದು, ನಾನೇ ಹೊಡ್ದಾಕಿದ್ದು. ಏನೇ ಮಾಡ್ತೀಗ? ಹೊಡೆದ್ಬಿಡ್ತೀನಿ ನಂಗೆ, ಹೊಡಿತೇನೆ. ನಿನ್ ಕಟ್ಕೊಂಡು ನನ್ನ ಜೀವನ ಹಾಳಾಗೋಯ್ತು. ಥೂ.
ಯಾಕ್ರಿ ಯಾಕ್ರಿ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ ನೀವು? ಯಾಕ್ರಿ ಕುಡ್ಕೊಂಡ್ ಗಿಡ್ಕೊಂಡ್ ಬಂದಿದ್ದೀರಾ? ಹೆಂಗ್ರಿ? ಆಗಲೇ ಬಾಟ್ಲು ಬೇರೆ ಏನೋ ತಂದಿದ್ದೀರಾ. ಯಾಕ್ರಿ ಯಾಕ್ರಿ ಇಂಥವೆಲ್ಲ ಕಲ್ತಿದ್ದೀರಾ ನೀವು? ಯಾಕ್ರಿ ನಮ್ಮ ಹೊಟ್ಟೆ ಉರಿಸ್ತಾ ಇದ್ದೀರಾ ಹಿಂಗೆ? ನಾನೇನ್ ತಪ್ಪು ಮಾಡಿದ್ದೀನಿ?
ಹೇ, ಚ, ಶ, ಶ. ಮಾತಾಡ್ಬೇಡ ನೀನು. ಮಾತಾಡಿದ್ರೆ ನನ್ ಏನ್ ಮಾಡ್ತೀನೋ ನಂಗೆ ಗೊತ್ತಿಲ್ಲ.
ಯಾವ ಹಣೆ ಬರ ಐತ್ ನಂಗೆ? ಯಾಕ್ರಿ ಹಿಂಗ ಆಗ್ಬಿಟ್ರಿ ನೀವು? ಮುಂಚೆಗೆಲ್ಲ ಅಂತ ಚೆನ್ನಾಗಿದ್ರಿ. ಆಲೆ 10:30 11 ಗಂಟೆ ಆಗೈತಿ, ಇವಾಗ ಬಂದಿದ್ದೀರಾ. ಎಲ್ರಿ ಹೋಗಿದ್ರಿ ನೀವು? ಅಲ್ಲ, ಪೊಲೀಸ್ ಆಗಿ ಇಂಥ ಕೆಲಸ ಎಲ್ಲ ಮಾಡ್ತೀರ, ನಿಮ್ಗೆ ಏನು ಅನ್ಸಕ್ಕಿಲ್ವಾ?
ಅತ್ತೆ ಮನೇಲಿ ಬೇರೆ ಇಲ್ಲ, ಬೇಗ ಬರ್ಬೇಕು ಅಂತ ಗೊತ್ತಾಗಲ್ವಾ ನಿಮ್ಗೆ? ಕುಡ್ಕೊಂಡ್ ಬಂದಿದ್ದೀರಲ್ಲ, ಬಾಯಿಗೆ ಬಂದಂಗ ಅಂತಿದ್ದೀರಾ, ಯಾಕ್ರಿ ಹಿಂಗ ಆಡ್ತಿದ್ದೀರಾ? ಬರ್ರಿ ಒಳಗೆ ಕೂತ್ಕೊಳ್ಳಿ ಮೊದ್ಲು.
ಹೇಯ್, ಜಾಸ್ತಿ ಮಾತಾಡಿರೆ ನಾನು ಬಾಟ್ಲು ತಕೊಂಡ್ ತಲೆ ಹೊಡೆದಾಕ್ಬಿಡ್ತೀನಿ. ಬಾಯ ಮುಚ್ಕೊಂಡಿರ್ಬೇಕು ನೀನು. ಹಾ, ಥೂ, ದರಿದ್ರದೊಳೆ, ಅದೇನು ಅಂತ ಮದುವೆ ಆಗ್ಬಿಟ್ಟೆ ನೀನು. ನಾನು ನನ್ನ ಜೀವನನೇ ಹಾಳು ಮಾಡ್ಬಿಟ್ಟೆ ನೀನು. ದಡ್ಡ ಮುಂಡೆ, ಒಂದು ಸೈನ್ ಹಾಕಕ್ ಬರಲ್ವಲ್ಲ ನಿಂಗೆ? ಥ್ವಾ.
ಏನ್ರಿ ಏನ್ರಿ ಮಾತಾಡ್ತಾ ಇದ್ದೀರಾ ನೀವು? ನಾನ್ ಏನ್ ಮಾಡಿದ್ದೀನಿ ನಿಮ್ಗೆ ನಿಮ್ ಜೀವನ ಹಾಳು ಮಾಡೋ ಅಂತದ್ದು? ಅಂತ ಚೆನ್ನಾಗಿದ್ದೀನಲ್ರಿ ನಿಮ್ ಮನೆಗೆ. ನೀವ್ ಹೇಳಿದ ಬದುಕೆಲ್ಲ ಮಾಡ್ಕೊಂಡಿರ್ತೀನಲ್ರಿ. ಓದಿಲ್ಲ, ಅದಕ್ ನಾನು ಏನ್ ಮಾಡ್ಲಿ? ಓದಕ್ಕಾಗ್ಲಿಲ್ಲ ನಂಗೂ, ಓದ್ಬೇಕು ಅಂತ ಆಸೆ ಇತ್ತು. ಮನೆಗ್ ಬಾರಿ ಕಷ್ಟ, ಓದಕ್ಕಾಗ್ಲಿಲ್ಲ, ಅದಕ್ಕೆ ನಂದು ತಪ್ಪು. ನಾವು ನನ್ನಂತವ್ನ ಯಾಕೆ ಮದುವೆ ಆಗಕ್ ಬಂದಿದ್ರಿ ನೀವು? ಸುಮ್ನಿರ್ಬೇಕಿತ್ತು.
ನಂಗೆ ಎದ್ರು ಹತ್ರ ಕೊಡ್ತೀಯಾ? ಯೋಟೆ ಧೈರ್ಯ ನಿಂಗೆ? ತಗೋ.
ಅಯ್ಯವ್ವ. ಯವ್ವ, ನೋಯ್ತು ಕಣವ್ವ ನನ್ ತಲೆ. ಯಾಕ್ರಿ ಹೊಡೆದ್ರಿ ನಂಗೆ? ನಿಮ್ಗೆ ಒಳ್ಳೇದಾಗಲ್ಲ ನಿಮ್ಗೆ. ತಲೆ ಹೊಡ್ದೋಯ್ತು, ತಲೆ ನೋಯ್ತದೆ.
ಏಯ್, ಉಸಿರು ಬಿಟ್ರೆ ಇವಾಗ ನೋಡು, ಇನ್ನೊಂದು ಕೊಡ್ತೀನಿ.
ಇಲ್ಲ, ಇಲ್ಲ, ಮಾತಾಡಲ್ಲ. ದೇವ್ರೇ, ಏನ್ ಮಾಡ್ಲಿ ಇವಾಗ ನಾನು? ಯಾಕೆ ಹಿಂಗ್ ಆಡ್ತಾರೆ ಇವ್ರು?
ಸದ್ದು ಸದ್ದು ಬಂದತ್ತು. ಉಸಿರು ಬಿಟ್ಟಿಯ? ಮುಚ್ಚು ಬಾಯ ಮುಚ್ಚೆ. ಅದೇನು ಅಂತ ಮದುವೆ ಆಗಿ ಬಂದ್ಬಿಟ್ನೋ. ನಮ್ಮವ್ವ ತಲ್ಕೆಟ್ಟು ಮದುವೆ ಮಾಡೋಳು ನೀನು ನನಗೆ. ಥೂ, ನಿಂದು ಒಂದ ಜನ್ಮನ, ಓದಿಲ್ಲ ಬರ್ದಿಲ್ಲ, ನನಗೇನು ಅಂತ ಕಟ್ಕೊಂಬಿಟ್ನಿ ನೀನ. ನಾನು ಪೊಲೀಸ್ ಆಗಿದ್ದೀನಿ ಓದಿ, ನೀನೇನಾಗಿದ್ದಿ? ಬೆಳಗಿನ ಸಾಯಂಕಾಲ ತನಕ ಮಾಂತವ ಮುಸ್ರೆ ತಿಕ್ಕದಾಯ್ತು. ಏನು ಯಾಕೆ ಮದುವೆ ಆದ್ನು ನಾನು? ಥೂ, ದರಿದ್ರದೊಳೆ. ಏಯ್, ಕೂತಿರೋ ನೋಡಿ ಹಂಗ್ ಕೂತಾಳೆ. ಅಡುಗೆ ಏನೇ ಮಾಡಿದ್ಯಾ?
ಬೆಳಗ್ಗೆನೆ ಬಸ್ಸಾರಿತ್ತು, ಅದಕ್ಕೆ ಮುದ್ದೆ ಮಾಡಿ ಅನ್ನ ಮಾಡಿದ್ದೀನಿ.
ಏನ್ ಮಾಡಿದ್ಯೋ ಏನೋ, ನಿನ್ನ ಕೈಯಾಗ್ಲುದ ಮಾಡೋ ಅಡುಗೆಯ ನಂಗೆ ತಿನ್ನಕ್ಕಾಗಲ್ಲ. ಏ, ಅದೇ ಬಾಯಿಗೆ ಥೂ, ಅದೇನು ಅಂತ ಅಡುಗೆ ಮಾಡ್ತೀಯೋ, ಬಾಯಿಗೆ ಇಕ್ಕಕ್ಕಾಗಲ್ಲ. ಬೆಳಗ್ಗೆ ಹೊತ್ತು ಗಂಟಾದರೂ ಮಾಡಲ್ಲ. ನಂಗೆ ಗೊತ್ತು ಕಣೆ, ನಾನು ಉಣ್ಬಾರ್ದು ಅಂತ ಹಂಗೆ ಮಾಡೋದು ನೀನು ಅಲ್ವಾ? ಹೇಳ್ಕೊಟ್ಟೋಳ ನಿಮ್ಮವ್ವ, ನಿಮ್ಮ ಅಪ್ಪ ಹೇಳ್ಕೊಟ್ಟಾರ ನಿಮ್ಮ ಮನೆಯವರು, ನಿಂಗೆ ಅಡುಗೆ ಮಾಡಿಕ್ಬೇಡ ಮುಂಡೆ ಮಗುಂಗೆ ಅಂತ. ಗೊತ್ತು ಕಳೆ ನಿಂಗೆಲ್ಲ ಯಾರು ಹೇಳ್ಕೊಡ್ತವ್ರೆ ಅಂತ.
ಚೆನ್ನಾಗಿ ಗೊತ್ತದೆ ನನಗೆ.
ಏಕ್ರಿ, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ ನೀವು? ಅವ್ರು ಯಾಕೆ ಹೇಳ್ಕೊಡ್ತಾರೆ ನಂಗೆ? ಹಾ, ಯಾಕೆ ಹೇಳ್ಕೊಡ್ತಾರೆ? ನೋಡಿ, ನನಗೆ ಏನಾರ ಮಾಡಿ ನನ್ನನ್ನು ಸಾಯಿಸಿ ನೀವು ನಮ್ಮ ಮನೆಯವ್ರ ಬಗ್ಗೆ ಮಾತ್ರ ಮಾತಾಡಕ್ ಬರ್ಬೇಡಿ ಯಾವತ್ತು. ನಮ್ಮ ಅವ್ವನ ಬಗ್ಗೆ, ನಮ್ಮ ಅಜ್ಜಿ ಬಗ್ಗೆ ಎಲ್ಲ.
ಏನೇ, ತಿರ್ಗವ ಹಿಂದಿರ್ಕೊಂಡ್ ಮಾತಾಡೋದು ಕಲ್ತಿದ್ದಿ ನೀನು? ಹಿಂದಿರ್ಕೊಂಡು ಮಾತಾಡ್ತೀನಿ ನಂಗೆ ನೀನು? ಲೋಪರ್ ಮುಂಡೆ, ಮಾಡ್ತೀನಿ ಇವತ್ತು ನಿನ್ನ, ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ.
ಯಾಕ್ರಿ, ಯಾಕ್ರಿ ಹಿಂಗೆಲ್ಲ ಆಡ್ತಾ ಇದ್ದೀರಾ ನೀವು? ಏನ್ ತಪ್ಪು ಮಾಡಿದ್ದೀನಿ ಅಂತದ ನಾನು?
ಏನು ಅಂದರೆ, ನಿನ್ನಂಥ ದಡ್ಮುಡೆ ಮದುವೆ ಆಗಿದ್ದೇ ತಪ್ಪು. ನಿನ್ನಂಥವಳ ನನ್ನ ಮದುವೆ ಆಗಿದ್ದು ನನ್ನ ತಪ್ಪು, ನಿಂದಲ್ಲ ಕಣೆ. ನಿಂದೇನೂ ತಪ್ಪಿಲ್ಲ, ಎಲ್ಲ ನಮ್ಮದೇ ತಪ್ಪು, ಆಯಿತಾ? ಥೂ, ನೋಡುವ, ನೀನು ಇನ್ಮೇಲೆ ನಮ್ಮ ಮನೆಗೆ ಇರಂಗಿಲ್ಲ. ನಮ್ಮ ಮನೆ ಬಿಟ್ಟು ಹೋಯ್ತಾ ಇರು ನೀನು. ಹೋಯ್ತಾ ಇರು, ಹೋಯ್ತಾ ಇರು. ಜಾಗ ಖಾಲಿ ಮಾಡಬೇಕು ಕಷ್ಟ ಬೆಳಗ್ಗೆ ಒಟ್ಟಿಗೆ.
ಯಾಕ್ರಿ, ಯಾಕ್ರಿ ಹಿಂಗೆಲ್ಲ ಆಡ್ತಾ ಇದ್ದೀರಾ? ನಾನು ಎಲ್ಲೂ ಹೋಗಕ್ಕಿಲ್ಲ. ಎಲ್ಗೋಗ್ಲಿ ನಾನು? ನೀವು ಹೋಗು ಅಂದ್ರೆ ಎಲ್ಗ್ ಹೋಗ್ಬೇಕು?
ಇಲ್ವಾ, ನಿಮ್ಮ ಅಪ್ಪನ ಮನೆ ಹೋಗ್ನೆ. ನಿಮ್ಮ ಅಪ್ಪನ ಮನೆಗೆ ಹೋಯ್ತಾ ಇರ್ಬೇಕು. ನಮ್ಮ ಮನೆಗೆ ಇದ್ರೆ ಏನು ಮಾಡ್ತೀರೋ ನಂಗೆ ಗೊತ್ತಿಲ್ಲ ನನಗೆ. ನಮ್ಮ ಮನೆ ಬಿಟ್ಟು ಹೋದ್ರೆ ಸರಿ, ಇಲ್ವಾ ನಿನಗೆ ಒಂದು ಗತಿ ಕಾಣಿಸ್ತೀನಿ. ನಮ್ಮ ಅಪ್ಪನ ಮನೆಗೆ ಹೋಯ್ತಾ ಇರು, ನಿಂಗೆ ಡಿವೋರ್ಸ್ ಕೊಡ್ತೀನಿ ನಾನು. ನಿನ್ನ ಜೊತೆ ನಾನು ಬಾಳಕ್ಕಾಕಿಲ್ಲ. ನಾನು ಇನ್ನೊಂದು ಮದುವೆ ಆಗ್ತೀನಿ. ನೀನು ಮಾತ್ರ ನಮ್ಮ ಮನೆಗೆ ಇರಂಗಿಲ್ಲ. ಒಯ್ತಾ ಇರ್ಬೇಕು ಅಂದರೆ ಒಯ್ತಾ ಇರ್ಬೇಕು.
ದೇವ್ರೆ, ಯಾಕಪ್ಪ ಇಂಥ ಕಷ್ಟ ಕೊಟ್ಟಿದ್ದಿ ನಂಗೆ ನೀನು? ನಾನು ಏನ್ ತಪ್ಪು ಮಾಡೀನಿ ಅಂತ ಹಿಂಗೆಲ್ಲ ಕಷ್ಟ ಕೊಡ್ತಿದ್ದಿ ನೀನು? ನನ್ನ ಗಂಡ ಎಂತ ಚೆನ್ನಾಗಿದ್ದ, ಇವಾಗ ಯಾಕೆ ಹಿಂಗೆ ಆಡ್ತವ್ರೆ ಇವರು? ನಂಗಂತೂ ಏನು ಮಾಡಬೇಕು ಗೊತ್ತಿದ್ದಿಲ್ಲ. ಕುಡಿಯೋದು ಬೇರೆ ಕಲ್ತ್ಬಿಟ್ಟವ್ರೆ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.